ಹಲೋ ರೈತ ಬಾಂಧವಗಳೇ, ವ್ಯಾಪಾರಿ ಮಿತ್ರರೇ, ಇಂದಿನ ಬ್ಯಾಡಗಿ APMC ಮಾರುಕಟ್ಟೆಯ ಸಂಪೂರ್ಣ ರಿಪೋರ್ಟ್ ನಿಮ್ಮ ಮುಂದಿದೆ. ಇಂದಿನ ದರಗಳು, ಆಗಮನ ಮತ್ತು ಮಾರುಕಟ್ಟೆಯ ವಾತಾವರಣ ಹೇಗಿದೆ ಅನ್ನೋದನ್ನು ಸ್ಪಷ್ಟವಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಕಡ್ಡಿ ಮೆಣಸಿನಕಾಯಿ ಕಡ್ಡಿ ಆಗಮನ 3309 ಬ್ಯಾಗ್, ಗರಿಷ್ಠ ದರ 4300 599, ಕನಿಷ್ಠ ದರ 32,009. ಇವತ್ತು ಕಡ್ಡಿ ಮೆಣಸಿನಕಾಯಿಗೆ ಮಾರುಕಟ್ಟೆಯಲ್ಲಿ ಚುರುಕು ಇದೆ. ದರ ಸುಸ್ಥಿರವಾಗಿ ಮತ್ತು ರೈತರಿಗೂ ಒಳ್ಳೆಯ ರೀತಿಯಲ್ಲಿ ಸಾಗುತ್ತಿದೆ. ಡಬ್ಬಿ ಮೆಣಸಿನಕಾಯಿ ಆಗಮನ 3689 ಬ್ಯಾಗ್, ಗರಿಷ್ಠ ದರ 56,729, ಕನಿಷ್ಠ ದರ 34,509. ಡಬ್ಬಿ ಗ್ರೇಡ್ಗೆ ಇವತ್ತು ಉತ್ತಮ ಸಪೋರ್ಟ್ ಇದೆ. ವ್ಯಾಪಾರಿಗಳು ಸಕ್ರಿಯವಾಗಿರುವುದರಿಂದ ದರಗಳನ್ನು ಚೆನ್ನಾಗಿ ನಿಂತಿವೆ. ಗುಂಟೂರು ಆಗಮನ 1209 ಬ್ಯಾಗ್, ಗರಿಷ್ಠ 15,809, ಕನಿಷ್ಠ 13,209. ಗುಂಟೂರು ರೈತರಿಗೆ ಸಹ ಇಂದಿನ ದರ ಸಮಾಧಾನಕರವಾಗಿದೆ. ತಗ್ಗುವ ಸೂಚನೆ ಇಲ್ಲ. ಮಾರುಕಟ್ಟೆ ಸ್ಟೇಬಲ್ ಆಗಿದೆ. ರೈತನು ಬೆಳೆದು ದೇಶದ ಬಲ. ಮಾರುಕಟ್ಟೆ ದರ ಬದಲಾಗಬಹುದು, ಆದರೆ ರೈತನ ಪರಿಶ್ರಮದ ಬೆಲೆ ಯಾವತ್ತೂ ಕಡಿಮೆ ಆಗಲ್ಲ. ಇದು ಇಂದಿನ ಬ್ಯಾಡಗಿ APMC market 24-11-2025 ಸಂಪೂರ್ಣ ರಿಪೋರ್ಟ್.